Prajwal Revanna ವಿರುದ್ಧ ಲೈಂಗಿಕ ಹಗರಣದ ಆರೋಪದ ಮೇಲೆ ದೂರು ದಾಖಲಾಗಿದ್ದು, ಸದ್ಯ ಅವರು ವಿದೇಶಕ್ಕೆ ಪರಾರಿಯಾಗಿದ್ದಾರೆ. ಯುವ ನಾಯಕನ ಅಶ್ಲೀಲ ವಿಡಿಯೋಗಳ ಕರಾಳತೆಗೆ ಇಡೀ ದೇಶವೇ ಬೆಚ್ಚಿಬಿದ್ದಿದೆ. ಆದರೆ ಜೆಡಿಎಸ್ ಯುವ ಘಟಕದ ಸದಸ್ಯರು ತಮ್ಮ ನಾಯಕನ ಪರವಾಗಿ ಕಾಂಗ್ರೆಸ್ ವಿರುದ್ಧವಾಗಿ ಸಮರವನ್ನ ಸಾರಿದ್ದು, DK Shivakumar ಅವರನ್ನ ಹೋಲುವಂಥ ಅಶ್ಲೀಲ ಚಿತ್ರವೊಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಜೊತೆಗೆ ಇವರು ಯಾರಿರಬಹುದು ಊಹಿಸಿ ಅಂತ ಹೇಳಿ ಶೀರ್ಷಿಕೆಯನ್ನ ಕೂಡ ಹಾಕಿದ್ದಾರೆ. ರಾಜ್ಯ ಯುವ ಘಟಕ ಜಾತ್ಯತೀತ ಜನತಾದಳ ಅನ್ನುವಂಥ ಹೆಸರಿನ ಫೇಸ್ಬುಕ್ ಖಾತೆಗೆ ಈ ಒಂದು ಫೋಟೋನ ಹಂಚಿಕೊಂಡಿದ್ದಾರೆ ಕೆಲವರು. ಈ ಪೋಸ್ಟ್ಗೆ ಸಾಕಷ್ಟು ಜನ ಕಾಮೆಂಟ್ ಮೇಲೆ ಕಾಮೆಂಟ್ಗಳನ್ನು ಮಾಡ್ತಿದ್ದಾರೆ. ಇದು DK Shivakumar ಇರಬಹುದು ಅಂತೇಳಿ ಹೇಳಲಾಗ್ತಾ ಇದ್ದು, ಈ ಪೋಸ್ಟ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಆದರೆ ಅಸಲಿಯತ್ತೇನು? ಇದು ನಿಜವಾಗ್ಲೂ DCM DK Shivakumar ಅವರೇನಾ? ಇದಕ್ಕೆ ಉತ್ತರ ಈಗ ಹೇಳ್ತೀನಿ. ಅಸಲಿಗೆ ಇದು DK ಶಿವಕುಮಾರ್ಗೆ ಸಂಬಂಧಿಸಿದಂಥ ಫೋಟೋ ಅಲ್ಲ. ಬದಲಿಗೆ ಇದು ಬಿಜೆಪಿ ನಾಯಕ ಗೋಪಾಲ್ ತಂಡೇಲ್ ಅನ್ನುವಂಥ ರಾಜಕಾರಣಿಯ ಫೋಟೋಗಳಾಗಿದೆ. ದಾಮನ್ ಮತ್ತು ದಿಯುನಾ ಪ್ರದೇಶ ಬಿಜೆಪಿ ಅಧ್ಯಕ್ಷರಾಗಿದ್ದಂಥ ಗೋಪಾಲ್ ತಂಡೇಲ್ ಈ ಲೈಂಗಿಕ ಹಗರಣದ ಫೋಟೋಗಳು ಹೊರಬಿದ್ದ ಬಳಿಕ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ರು. ಅಂದಿನ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಅವರೇ ಖುದ್ದು ಗೋಪಾಲ್ ಅವರ ರಾಜೀನಾಮೆಯನ್ನ ಸ್ವೀಕಾರ ಮಾಡಿದ್ರು. ಈಗ ಈ ಫೋಟೋಗಳನ್ನ DK Shivakumar ಅವರದ್ದೇ ಅನ್ನುವಂತಹ ರೀತಿಯಲ್ಲಿ ಬಿಂಬಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡಲಾಗ್ತಾ ಇದ್ದು, ಇದೊಂದು ಸುಳ್ಳು ಸುದ್ದಿಯಾಗಿದೆ. ಈ ನಕಲಿ ಫೋಟೋಗಳನ್ನ ಹರಿಬಿಟ್ಟವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಗೇನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.